Hi, welcome back to my channel. ಇವತ್ತಿನ ರೆಸಿಪಿ ಆಲೂ ಮಟರ್ ಪಲಾವ್ ಹೇಗೆ ಮಾಡಿಕೊಳ್ಳೋದಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬೌಲು ಬಟಾಣಿ ತಗೊಂಡಿದ್ದೇನೆ, ಒಂದು ಆಲೂಗಡ್ಡೆ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಇನ್ನೂರು ಗ್ರಾಮ್ ಜೀರಾ ಅಕ್ಕಿ, ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ. ಖಾರಕ್ಕೆ ಅನುಸಾರವಾಗಿ ಹಸಿಮೆಣಸಿನ್ಕಾಯಿಯನ್ನು ಹಾಕ್ಕೊಂಡ್ರಾಯ್ತು. ಮೊದಲಿಗೆ ನಾನು ಈ ಜೀರಾ ಅಕ್ಕಿಯನ್ನು ಒಂದು ಬೌಲಿಗೆ ಹಾಕಿಕೊಳ್ತೇನೆ. ಜೀರಾ ಅಕ್ಕಿ ಎಲ್ಲ ಅಂಗಡಿಗಳು ಸಾಮಾನ್ಯವಾಗಿ ಸಿಗ್ತದೆ. ಇದು ಸೋನಾ ಮಸೂರಿ ಅಕ್ಕಿಗಿಂತ ಸ್ವಲ್ಪ ಸಣ್ಣದಾಗಿರ್ತದೆ ಮತ್ತು ಇದರ ಪರಿಮಳ ಸುಗಂಧವಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ ಇದರ ಪರಿಮಳ. ಮಾಡದವರೊಮ್ಮೆ ಜೀರಾ ರೈಸಲ್ಲಿ ಯೂಸ್ ಮಾಡಿ ಗೊತ್ತಾಗ್ತದಾಗ. ಒಂದು ಬೌಲು ಆಲೂಗಡ್ಡೆ, ಒಂದು ಬೌಲು ಹಸಿ ಬಟಾಣಿ. ಹಸಿ ಬಟಾಣಿ ಎಲ್ಲ ಸೀಸನಲ್ಲಿ ಸಿಗೋದಿಲ್ಲ, ಈಗ ಸೀಸನು ಬಟಾಣಿಯದು, ಹಾಗೆ ನನಗೆ ತುಂಬ ಇಷ್ಟ. ಒಂದು ಈ ಪುದೀನ ಮತ್ತು ಕೊತ್ತಂಬರಿಯನ್ನು ಮಿಕ್ಸ್ ಜಾರಿಗೆ ಹಾಕಿ ಹಸಿಮೆಣಸಿನ್ಕಾಯಿ ಕೂಡ ಹಾಕಿಕೊಂಡು ರುಬ್ಬಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ಸ್ವಲ್ಪ ಹಾಕಿಕೊಂಡು ರುಬ್ಕೊಂಡ್ರಾಯಿತು. ಒಂದೆರಡು ಸ್ಪೂನಷ್ಟು ನೀರು ಹಾಕಿ ರುಬ್ಬಿಕೊಂಡಿದ್ದೇನೆ. ಇದಕ್ಕೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಲಿಲ್ಲ ನಾನು. ಈಗ ಒಂದು ಕುಕ್ಕರ್ ಪ್ಯಾನ್ ಇಟ್ಟು ಐವತ್ತು ಎಮ್ ಎಲ್ನಷ್ಟು ನೀವು ಅಡುಗೆಗೆ ಬಳಸುವ ಯಾವ ಎಣ್ಣೆ ಬಳಸ್ತೀರಿ ಅದನ್ನು ಎಣ್ಣೆಯನ್ನು ಹಾಕಿಕೊಂಡು, ಎಣ್ಣೆ ಬಿಸಿಯಾದಾಗ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಹಾಕಿ ಫ್ರೈ ಮಾಡಿಕೊಂಡ ನಂತರ ಒಂದು ಕಟ್ ಮಾಡಿದ ಉದ್ದಗೆ ಕಟ್ ಮಾಡಿದ ಈರುಳ್ಳಿನ ಹಾಕಿ ಎರಡು ನಿಮಿಷ ಫ್ರೈ ಮಾಡಿಕೊಳ್ಬೇಕು. ಆ ನಂತರ ಅದು ಫ್ರೈ ಆದ ನಂತರ ಒಂದು ಟೊಮೆಟೊವನ್ನು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಸ್ಮ್ಯಾಶ್ ಆಗುವವರೆಗೆ ಫ್ರೈ ಮಾಡ್ಕೊಳ್ಳಿ. ಈಗ ಉಪ್ಪು, ಅರಿಶಿನ ಕೂಡ ಸೇರಿಸ್ಕೊಳ್ಬೇಕಾಗ್ತದೆ. ಮತ್ತು ನಾವು ರುಬ್ಬಿ ಇಟ್ಕೊಂಡಿರುವಂಥ ಮಸಾಲೆನ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಇದನ್ನು ತುಪ್ಪ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಸೈಡೆಲ್ಲ ಎಣ್ಣೆ ಬಿಡುವವರೆಗೆ ಹುರ್ಕೊಳ್ಬೇಕು, ಇಲ್ಲಾಂದರೆ ಹಸಿ ವಾಸನೆ ಬರ್ತದೆ. ಯಾಕಂದರೆ ಹಸಿಯಾಗಿ ಪುದೀನ ಕೊತ್ತಂಬರಿ ರುಬ್ಬಿಕೊಂಡ ಕಾರಣ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಆಗ ಈ ಮಸಾಲೆ ಕಲರ್ ಕೂಡ ಚೇಂಜ್ ಆಗ್ತದೆ. ಈಗ ಕಟ್ ಮಾಡಿದ ಆಲೂಗಡ್ಡೆ, ತೊಳೆದು ಇಟ್ಕೊಂಡಿರುವಂಥ ಬಟಾಣಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅದನ್ನು ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಈಗ ನಾನು ಒಂದು ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಒಂದು ಚಮಚ ಗರಂ ಮಸಾಲೆ ಹಾಕಿಕೊಳ್ತಾ ಇದ್ದೇನೆ. ಈಗ ತೊಳೆದಿಟ್ಕೊಂಡಿರುವಂತಹ ಜೀರಾ ಅಕ್ಕಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಕಿ ಈ ಮಸಾಲೆಯಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು ಚೆನ್ನಾಗಿ. ಮತ್ತೆ ನೀರು ಹಾಕಬೇಕು. ಒಂದು ಗ್ಲಾಸಿಗೆ ನಾನು ಒಂದು ಮುಕ್ಕಾಲು ಗ್ಲಾಸ್ನಷ್ಟು ನೀರು ಹಾಕಿಕೊಳ್ತೇನೆ.
ಎರಡು ಗ್ಲಾಸ್ ಹಾಕೋದಿಲ್ಲ, ಯಾಕಂದರೆ ಇದಕ್ಕೆ ಸ್ವಲ್ಪ ನೆನೆ ಹಾಕಿದ ಕಾರಣ ನೀರು ಕಡಿಮೆ ಬೇಕಾಗ್ತದೆ. ಚೆನ್ನಾಗಿ ಕುದಿ ಬಂದ ಮೇಲೇ ಕುಕ್ಕರ್ ಮುಚ್ಚಳ ಮುಚ್ಚಬೇಕು. ಆಗ ಒಂದು ಎರಡು ವಿಸಿಲಲ್ಲಿ ಚೆನ್ನಾಗಿ ಬೇಯ್ತದೆ. ನಾನೀಗ ಮೇಲಿಂದ ಕಟ್ ಮಾಡಿದಂಥ ಒಂದು ಐದಾರು ಗೋಡಂಬಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಮುಚ್ಚಳವನ್ನಿಟ್ಟು ಒಂದು ಎರಡು ವಿಸಿಲು ಹಾಕಿಸ್ಕೊಳ್ತೇನೆ. ಅರ್ಧ ಗಂಟೆ ನೆನೆ ನೆನೆದ್ರೆ ಅಕ್ಕಿ ಒಂದು ವಿಸಿಲ್ ಸಾಕಾಗ್ತದೆ. ನಾನು ಒಂದು ಎರಡು ವಿಸಿಲು ಹಾಕಿಸ್ಕೊಳ್ತೇನೆ. ನಾನು ಒಂದು ಹತ್ತು ನಿಮಿಷ ಅಷ್ಟು ನೆಂದಿದೆ ಅಕ್ಕಿ. ಈಗ ಎರಡು ವಿಸಿಲ್ ಆಯಿತು. ಕುಕ್ಕರ್ ಆಫ್ ಮಾಡಿರ್ತೇನೆ ಗ್ಯಾಸು. ಬನ್ನಿ, ಈಗ ವಿಸಿಲ್ ಹಾಗೆ ತಣ್ಣಗಾಗಿದೆ. ಹೇಗಾಗಿದೆ ನೋಡು, ಬಟಾಣಿ ಎಲ್ಲ ಮೇಲೆ ನಿಂತಿದೆ. ಬ ತುಂಬ ಚೆನ್ನಾಗಿರ್ತದೆ ಬಟಾಣಿ ಮತ್ತು ಆಲೂಗಡ್ಡೆ ಪಲಾವು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನನಗೆ ಬಿಸಿ ಬಿಸಿ ನಮಗೆ ಡಿನ್ನರ್ಗೆ ಇವತ್ತು aalu matar pulao. ಇದಕ್ಕೆ ಸೈಡಿಗೆ ಕಚಂಬರೆಲ್ಲ ಮಾಡಿದ್ದೀನಿ. ತುಂಬ ಚೆನ್ನಾಗಿರ್ತದೆ. ಬಿಸಿ ಬಿಸಿ ಇರುವಾಗ ಸ್ವಲ್ಪ ನಿಧಾನವಾಗಿ ಸ್ಪೂನ್ ಹಾಕಬೇಕಾಗ್ತದೆ, ಯಾಕಂದರೆ ಅದು ಪಿಚಿ ಪಿಚಿ ಆಗ್ತದೆ. ಅದಕ್ಕೆ ನಾನು ನಿಧಾನವಾಗಿ ತೆಗಿತಿದ್ದೇನೆ ಬಿಸಿ ಬಿಸಿ. ಈಗ ಒಂದು ತಟ್ಟೆಗೆ ಹಾಕಿಕೊಳ್ತಿದ್ದೇನೆ ಊಟ ಮಾಡಲಿಕ್ಕೆ. ತುಂಬ ಚೆನ್ನಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರಾದರೂ ಮಾಡದವರಿದ್ದರೆ ಬರೀ ಪೀಸಲ್ಲೇ ಮಾಡ್ಬೋದು, ಪೀಸ್ ಅಂದರೆ ಬಟಾಣಿಯಲ್ಲಿ ಮಾಡ್ಬೋದು, ತುಂಬ ಚೆನ್ನಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.